ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. 10 ಸೆಕೆಂಡ್ ಅಡ್ವರ್ಟೈಸ್ಗೆ 1 ಲಕ್ಷ ರೂಪಾಯಿ. ಅಂದರೆ ಇದು ಯೂಟ್ಯೂಬಲ್ಲಿ ಅಲ್ಲ, ಅದರ ಬದಲಾಗಿ Pro Kabaddi ಲೀಗ್ ಸೀಸನ್ 11ಗೆ ಈಗ ಅಡ್ವರ್ಟೈಸ್ ರೇಟ್ ಕೂಡ ಅನೌನ್ಸ್ ಆಗಿದೆ. ಅಂದರೆ ಈ ಬಾರಿಯ PKL season 11 Disney plus ಹಾಟ್ಸ್ಟಾರ್ನಲ್ಲಿ ಕೂಡ ನಡೀತದೆ. ಅಂದರೆ ಪ್ರತಿ 10 ಸೆಕೆಂಡ್ಗೆ ಈಗ 1.25 ಲ್ಯಾಕ್ ಹಾಟ್ಸ್ಟಾರ್ಗೆ ಆ್ಯಡ್ ಆಗುತ್ತೆ. ಇದು ಏನಪ್ಪ ಅಂದರೆ ಪ್ರೀವಿಯಸ್ ಸೀಸನ್ ಕೂಡ ಸೇಮ್ ಇತ್ತು. ಈ ಒಂದು ಸೀಸನ್ನಲ್ಲಿ ಈಗ ಹಾಟ್ಸ್ಟಾರ್ಗೆ ಹ್ಯೂಜ್ ಅಮೌಂಟ್ ಅಂತಲೇ ಹೇಳ್ಬೋದು. ಬಟ್ ಅಭಿಮಾನಿಗಳಿಂದ ಈ ಒಂದು ಅಮೌಂಟ್ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಇದೀಗ ಹಾಟ್ಸ್ಟಾರ್ ಪ್ರತಿ 10 ಸೆಕೆಂಡ್ಗೆ PKL season 11ಗಾಗಿ 1.25 ಲ್ಯಾಕನ್ನು ಆ್ಯಡ್ ಮಾಡ್ತಿದೆ. ಬಟ್ ಹ್ಯೂಜ್ ಅಮೌಂಟ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟಾದರೆ ಇದೇ ಥರ ಫಾಲೋ ಮಾಡ್ತಾ ಬನ್ನಿ. ಹಾಗೆ ನಿಮ್ಮ ಪ್ರಕಾರ ಈ ಬಾರಿ PKL ಸೀಸನ್ನಲ್ಲಿ ಯಾರು ಚಾಂಪಿಯನ್ ಆಗ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಬುಲ್ಸ್ ಕೂಡ ಇದೀಗ ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಭರ್ಜರಿ ಕಸರತ್ತು ಕೂಡ ಆರಂಭಿಸಿದೆ. ಏನಾಗುತ್ತೆ ಅಂತ ಕಾದು ನೋಡಬೇಕು. ಹಾಗೆ ಫಾಲೋ ಮಾಡಿ. Thank you.